ವಾತಾಪಿ ಬಾಹಿರಂಭವ.
ಅತಿಥಿ ದೇವೋ ಭವ. ಅತಿಥಿಗಳನ್ನು ದೇವರಂತೆ ಪೂಜಿಸುವಂತಹ ಧರ್ಮ ನಮ್ಮ sanatanadharma. ಆದರೆ ಆ ಭಾವನೆಗೆ ಕಪಟದ ಬಣ್ಣವ ಹಚ್ಚಿ ಆತಿಥ್ಯದ ರೀತಿಯಲ್ಲಿ ಸಾವನ್ನು ತಂದೊಡ್ಡುತ್ತಿದ್ದಂತಹ ರಾಕ್ಷಸರ ಕಥೆ ಇದು. ಇದು ಬರೀ ರಾಕ್ಷಸರ ಕಥೆಯಲ್ಲ, ಅಧರ್ಮದ ವಿರುದ್ಧ ಧರ್ಮ ಗೆದ್ದ ಕತೆ, ಸತ್ಯದ ಕತೆ.
ವಾತಾಪಿ ಮತ್ತು ಇಲವಲ ಈ ರಾಕ್ಷಸರು ತಮ್ಮ ತಪಸ್ಸಿನ ಶಕ್ತಿಯಿಂದ ದೇವತೆಗಳಿಂದ ಒಂದು ಅಪೂರ್ವ ವರ ಪಡೆಯುತ್ತಾರೆ. ಅದು ಎಂಥ ವರ ಎಂದರೆ, ವಾತಾಪಿ ತನ್ನ ದೇಹವನ್ನು ಆಹಾರದಂತೆ ಪರಿವರ್ತಿಸಿಕೊಳ್ಳುವ ಶಕ್ತಿ. ಅವನ ಅಣ್ಣ ಇಲವಲ ಆ ಶಕ್ತಿಯನ್ನು ಪಾಪದ ಮಾರ್ಗದಲ್ಲಿ ಉಪಯೋಗಿಸುತ್ತಾನೆ. ಅವರ ಮನೆಗೆ ಋಷಿಗಳು, ಬ್ರಾಹ್ಮಣರು ಅತಿಥಿಗಳಾಗಿ ಬಂದಾಗ ಇಲವಲ ಸ್ನೇಹಪೂರ್ವಕವಾಗಿ ಆಹಾರ ತಯಾರಿಸುತ್ತಾನೆ. ಆಹಾರವೇ ವಾತಾಪಿಯ ರೂಪ. ಅತಿಥಿಗಳು ತಿಂದ ಮೇಲೆ ಇಲವಲ ವಾತಾಪಿ ಬಾಹಿರಂಭವ ಎಂದು ಉಚ್ಚರಿಸುತ್ತಾನೆ. ಎಂದರೆ ವಾತಾಪಿ ಹೊರಗೆ ಬಾ ಎಂದು. ವಾತಾಪಿಯು ಆ ಅತಿಥಿಯ ಹೊಟ್ಟೆಯನ್ನು ಸೀಳಿಕೊಂಡು ಜೀವಂತವಾಗಿ ಹೊರಬರುತ್ತಿದ್ದ. ಅವನ ವರದ ಶಕ್ತಿ ಅತಿಥಿಯ ಜೀವಕ್ಕೆ ನಾಶವಾಗುತ್ತಿತ್ತು. ಇದಕ್ಕೆ ಅಂತ್ಯವೇ ಇಲ್ಲದಂತಾಯಿತು. ಇಬ್ಬರು ಸಹೋದರರು ಪುಣ್ಯಮಯ ಅತಿಥಿಯ ದೇಹವನ್ನು ನರಭಕ್ಷಣದಂತಹ ಕ್ರೂರ ಕಾರ್ಯಕ್ಕೆ ಬಳಸುತ್ತಿದ್ದರು. ಧರ್ಮಪಾಲನೆಯಲ್ಲಿದ್ದವರನ್ನೇ ಇವರು ಗುರಿಯಾಗಿಸಿಕೊಳ್ಳುತ್ತಿದ್ದರು. ಈ ಕ್ರೂರತೆಯ ಸುದ್ದಿ ದೇವತೆಗಳ ಕಿವಿಗೆ ಬಿತ್ತು. ಅವರಿಗೂ ಇದನ್ನು ತಡೆಯೋ ಶಕ್ತಿ ಇರಲಿಲ್ಲ. ಆ ಶಕ್ತಿ ಇದ್ದಿದ್ದು ಒಂದೇ ಹೆಸರಿಗೆ, ಅದು ಅಗಸ್ತ್ಯ ಋಷಿ. ಅವರ ತಪಸ್ಸು ಅಗ್ನಿಯಂತೆ, ಅವರ ಮನಸ್ಸು ಶುದ್ಧವಾಗಿರೋ ಶಿಲೆಯಂತೆ. ಅಗಸ್ತ್ಯರು ಶಾಂತವಾಗಿ ಇಲವಲನ ಮನೆಗೆ ಅತಿಥಿಯಾಗಿ ಬಂದರು. ಇಲವಲ ಮತ್ತೆ ಅದೇ ಉಪಾಯ ಮಾಡುತ್ತಾನೆ. ಆಹ್ವಾನ, ತಮಾಷೆ, ಸ್ನೇಹಪೂರ್ವಕ ಮಾತು, ಆಹಾರ ತಯಾರಿ. ಆ ಆಹಾರವೇ ವಾತಾಪಿಯ ದೇಹ. ಅಗಸ್ತ್ಯರು ಶ್ರದ್ಧೆಯಿಂದ ತಿನ್ನುತ್ತಾರೆ. ಅಗಸ್ತ್ಯರು ತಿಂದ ಮೇಲೆ ಇಲವಲ ತಾ ಗೆದ್ದೇನೆಂದು ಬೀಗುತ್ತಾ ವಾತಾಪಿ ಬಾಹಿರಂಭವ ಎಂದು ಉಚ್ಚರಿಸುತ್ತಾನೆ. ಆದರೆ ಈ ಬಾರಿ ಮಾಯೆ ಕೆಲಸ ಮಾಡಲಿಲ್ಲ. ಅಗಸ್ತ್ಯರು ಕಣ್ಣಲ್ಲೇ ಸಣ್ಣ ನಗೆ ಮೂಡಿಸಿ ಒಂದು ಮಾತನ್ನು ಹೇಳುತ್ತಾರೆ, ವಾತಾಪಿ JeernoBhavati ಎಂದು. ಅಂದರೆ ವಾತಾಪಿ ನಿನ್ನನ್ನು ಪಚಿಸಿದ್ದೇನೆಂದು. ಅಷ್ಟೇ, ಅಲ್ಲಿಗೆ ವಾತಾಪಿಯ ಅಂತ್ಯವಾಯಿತು. ತಪಸ್ಸಿನ ಮುಂದೆ ಮಾಯೆಗೆ ನಿಲ್ಲಲು ಸಾಧ್ಯವಾಗಲಿಲ್ಲ. ಧರ್ಮದ ತಪಸ್ಸು ಮಾಯೆಯನ್ನು ದಹಿಸಿತು.
ಬಲ, ಬುದ್ಧಿ ಎಲ್ಲವೂ ಇರಬಹುದು, ಆದರೆ ಅದನ್ನು ಅಧರ್ಮಕ್ಕೆ ಬಳಸಿದರೆ ಸೋಲು ಕಟ್ಟಿಟ್ಟ ಬುತ್ತಿ. ಧರ್ಮದ ದಾರಿ ನಿಶ್ಚಲವಾಗಿರುತ್ತದೆ, ಅದು ನಿಧಾನವಾಗಿರಬಹುದು, ಆದರೆ ಅದೇ ಗೆಲುವಿನ ದಾರಿ. ಮಾಯೆ ಮಾಯೆಯೇ ಸರಿ, ಆದರೆ ಅದು ಅಧರ್ಮದ ವಿರುದ್ಧ ಎಂದೂ ನಿಲ್ಲಲಾಗದು.